ಕತೆ ಗೊತ್ತಿರ್ಬೋದು ನಿಮಗೆ ಬಹುಶಃ ಏನಿಲ್ಲ ಒಂದು ಹಾವು ಸತ್ತೋಗಿರುತ್ತೆ ಅದೊಂದು ಗರಡ ಎತ್ಕೊಂಡು ಹೋಗ್ತಾ ಇರುತ್ತೆ ಓಕೆನಾ ಈಗ ಅದ್ ಹಾವು ಬಾಯಲ್ಲಿ ವಿಷ ಇರುತ್ತೆ ವಿಷ ಮೇಲಿಂದ ಕೆಳಗೆ ಸೋರ್ತಾ ಇರುತ್ತೆ ಕೆಳಗಡೆ ಒಂದು ರಾಜ್ಯದಲ್ಲಿ ಒಬ್ಬ ರಾಜ ಏನು ಅಂದ್ರೆ ಅವನು ಎಲ್ಲಾರ್ಗು ಅಡಿಗೆ ಮಾಡ್ಸೋ ಖುಷಿ ಅವನಿಗೆ ಒಂದು ಪ್ಲೇಸ್ ಇರುತ್ತೆ ಅಲ್ಲಿ ಬಂದೋ ಟ್ರಾವೆಲರೆಲ್ಲ ಊಟ ಮಾಡ್ಕೊಂಡು ನೀರು ಕುಡ್ಕೊಂಡು ದಣಿ ಮಾರ್ಸ್ಕೊಂಡು ಹೋಗಲಿ ಅಂತ ಪಾಪ ಮಾಡ್ತಾ ಇರ್ತಾನೆ ಈ ಹಾವು ಬಾಯಿಂದ ವಿಷ ಯಾವುದೋ ಒಂದು ಪಾತ್ರೆಗೆ ಬಿದ್ದು ಮಿಕ್ಸ್ ಆಗಿ ಅವತ್ತು ಊಟದಲ್ಲಿ ಹಂಚಿದಾಗ ಒಂದಷ್ಟು ಜನ ಮಾಸಾಗಿ ಸತ್ತೋಗ್ತಾರೆ ಈಗ ಬಂದು ಚಿತ್ರಗುಪ್ತರು ಬಂದು ಪ್ರಶ್ನೆ ಮಾಡ್ತಾರೆ ಯಮಧರ್ಮರಾಜನ್ಗೆ ಇದು ಯಾರ ತಪ್ಪು ಯಾರ್ಗೆ ಹಾಕಲಿ ಈ ಅಕೌಂಟ್ ತಪ್ಪಿಗೆ ಹೌನ ಎತ್ಕೊಂಡೋಗಿದ್ ಗರ್ಡಕ್ ಹಾಕ್ಬೇಕಾ ಹಾವಿಗೆ ಹಾಕ್ಬೇಕಾ ಅಥವಾ ಅಡುಗೆ ಮಾಡ್ತಾ ಇದ್ನಲ್ಲ ಅವ್ನು ಓಪನ್ ಅಲ್ಲಿ ಮಾಡ್ದ ಅವ್ನ ಟೆಂಟ್ ಹಾಕಿರ್ಲಿಲ್ಲ ಅಂತ ಅವನಿಗೆ ಮಾಡ್ಬೇಕಾ ಅಥವಾ ಟೆಂಟಿಗೆ ಬಡ್ಜೆಟ್ ರಾಜ ಕೊಟ್ಟಿರ್ಲಿಲ್ಲ ಅಂತ ರಾಜನ್ಗೆ ಹಾಕ್ಬೇಕಾ ಅಂತ ಗರುಡು ಗರ್ಡ್ ಯಮಧರ್ಜ್ ಕನ್ಫ್ಯೂಸ್ ಆಗುತ್ತೆ ಗೊತ್ತಿಲ್ಲಪ್ಪ ಇದು ಸೃಷ್ಟಿ ಮಹಾ ಮಹಾವಿಷ್ಣು ಹತ್ರನೇ ಹೋಗಬೇಕು ಮಹಾವಿಷ್ಣು ಬಂದ್ಬಿಟ್ಟು ನೋಡ್ತಾ ಇದ್ರಂತೆ ಮೇಲ್ಗಡೆಯಿಂದ ನೋಡ್ಬಿಟ್ಟು ಎಲ್ಲ ಅಲ್ಲಿ ನೋಡಿದ್ರಂತೆ ಒಂದು ಸ್ವಲ್ಪ ತಡಿ ಹೇಳ್ತೀನಿ ಸ್ವಲ್ಪ ದಿನ ಟೈಮ್ ಕೊಡು ಅಂತ ಅಲ್ಲೇನಾಗ್ತಿತ್ತಂತೆ ಈ ಊರು ಎಂಟ್ರಿ ಹೆಬ್ಬಾಗ್ಲೂ ಅಂತ ಏನು ಪಾಸಿಂಗ್ ಇರುತ್ತಲ್ಲ ಅಲ್ಲಿ ಯಾವಾಗಲೂ ಒಂದು ಅಜ್ಜಿ ಎಲ್ಲಾಡಿಕೆ ಕುಟ್ಕೊಂಡು ತಿಂದ್ಕೊಂಡು ಊರು ಕತೆ ಮಾತಾಡ್ಕೊಂಡು ಅಲ್ಲಿ ಕೂತಿರೋದಂತೆ ಅದು ಬಂದವ್ರಿಗೆಲ್ಲ ಈ ಫಿಟ್ಟಿಂಗ್ ಇಡೋದಂತೆ ಓ ಎಲ್ಲಿಗೂ ಇದ್ದೀರಾ ಅಲ್ಲಿ ರಾಜ ಊಟ ಅಡುಗೆ ಮಾಡ್ಸೌಂದೆ ಅಂತಾನ ಅಲ್ಲಿಗೆ ಹೋಗ್ಬಿಟ್ರಪ್ಪ ಮೊನ್ನೆ ಮೊನ್ನೆ ವಿಶಾಖಿ ತಿಂದ್ಬಿಟ್ಟು ಬೋ ಜನ ಸತ್ತೋಗ್ಬಿಟ್ರು ಅಲ್ಲೇ ವಿಶಾಖ ಸಾಯಿಸ್ಬಿಡ್ತಾರೆ ಹೋಗ್ಬೇಡಿ ಅಂದ್ಲಂತೆ ಅಜ್ಜಿ ಅವ ಮಹಾವಿಷ್ಣುಳಂತ ಅವಳು ಅಕೌಂಟ್ಗೆ ಇದೆಲ್ಲ ಪಾಪನ ಯಾಕಂದ್ರೆ ಗೊತ್ತಿಲ್ಲದೆ ಮಾತಾಡ್ತಾ ಇದ್ದಾಳೆ ಗೊತ್ತಿಲ್ಲ ಮಾತಾಡ್ತಾ ಇದ್ದಾಳೆ ಅವಳ ಅಕೌಂಟ್ಗೆ ಹಾಕಿದ್ದಿನ್ನ ಹಾಕಿ ನಾಲ್ ನಾಲೆಡ್ದು ಅರ್ಧ ಬೆಂದಿರೋದು ಈಗ ರಾಜನ ಉದ್ದೇಶ ಏನಿತ್ತು ಪಾಪ ಬಂದವರ ದಣ್ಣ ಹೋಗ್ಲಿ ಅಂತ ಈ ನೆವರ್ ಮೆಂಟ್ ಅದ್ರ ಸಾಯಿಲಿ ಅಂತ ಅವನ ಉದ್ದೇಶನೂ ಅದಲ್ಲ ಅಡುಗೆ ಮಾಡೋದು ಅದು ಉದ್ದೇಶ ಅಲ್ಲ ಸತ್ತಿರ ಹಾವುದಂತೂ ಅಪರಾಧವೇ ಅಲ್ಲ ಗರಡ ಅದು ಹೊಟ್ಟೆ ಅದು ಎತ್ಕೊಂಡು ಹೋಗ್ತಾ ಇದೆ ಸೊ ಇದನ್ನೆಲ್ಲ ನೋಡಿ ಗೊತ್ತಿಲ್ಲದೇನೋ ಒಬ್ರು ಕತೆ ಊಟ ಆಗ್ತಾರೆ ಗೊತ್ತಾ ಒಂದು ಸ್ಕ್ರೀನ್ ಪ್ಲೇ ಅವನ ಅಕೌಂಟ್ಗೆ ಹಾಕಿದ್ನೆಲ್ಲ ಹಾಗಾಗಿ ನಮಗೆ ಕಮೆಂಟ್ಸ್ ಮಾಡೋರು ದಯವಿಟ್ಟು ಬೇಕು ಅಂದರೆ ನಮಗೆ ಗೊತ್ತಿಲ್ಲದೆನೋ ನಮ್ಮ ಕರ್ಮನ ಅವ್ರು ಹಂಚ್ಕೊತಾ ಇರ್ತಾರೆ ನಿನ್ನ ಸೋ ಕಾಲ್ಡ್ ಬ್ಯಾಡ್ ವಟೆವರ್ ಎವರ್ ನಮ್ಮ ಟೈಮ್ ಇರ್ಬೋದು ಕೆಟ್ಟ ದೃಷ್ಟಿ ಇರ್ಬೋದು ಅದನ್ನು ನಾವು ನಿವಾಳಿಸೋದೇ ಬೇಡ ನಮಗೆ ನಿವಾಳ್ಸದೇ ಅವ್ರ ಕಮೆಂಟ್ ಸೆಕ್ಷನ್ ಅವರು ಓವರ್ ಡಸ್ ಅ ನೆಗೆಟಿವ್ ಕಮೆಂಟ್ ವಿತೌಟ್ ನಾಲೆಡ್ಜ್ ಅವ್ರಿಗೆ ಅದನ್ನೆಲ್ಲ ದೇವರು ಹಂಚ್ತಾರೆ